Hi friends, welcome to my YouTube channel. ಇವತ್ತು ನಾವು KRS back ವಾಟರ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನಮಗೆ ರೂಟ್ ಗೊತ್ತಿಲ್ಲ, ಆದ್ದರಿಂದ ಗೂಗಲ್ ಮ್ಯಾಪ್ನ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇದ್ಯಾವುದೋ ಬೇರೆ ರೂಟ್ ತೋರಿಸ್ತಾ ಇದೆ. ಸೊ ನೋಡೋಣ ಇದು ಯಾವ ರೀತಿ ಇದೆ ಅಂತ. ಸೊ ನಾನು ಅಂದ್ಕೊಂಡಿದ್ದು ವೇಣುಗೋಪಾಲ ಸ್ವಾಮಿ ಟೆಂಪಲ್ ಬರುತ್ತಲ್ಲ, ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ನೋಡೋಣ ಬ್ಯಾಕ್ ವಾಟರ್ನ ಅಂದ್ಕೊಂಡ್ವಿ. ಬಟ್ ಯಾವುದೋ ಒಂದು ರೋಡ್ ಮಿಸ್ ಆಯಿತು, ಆದ್ದರಿಂದ ಇದು ಬೇರೆ ರೂಟ್ ತೋರಿಸಿದೆ. ಸೊ ನೋಡೋಣ ಇದ್ಯಾವ ರೀತಿ ಇದೆ ಅಂತ. ನಾನು 10 ಇಯರ್ಸ್ ಬ್ಯಾಕ್ ಬಂದಿದ್ದೆ, ಅವಾಗ ತುಂಬ ಚೆನ್ನಾಗಿತ್ತು. ಆದ್ದರಿಂದ ಮತ್ತೆ ಮಕ್ಳಿಗೆ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ನೋಡೋಣ, ರೋಡ್ ಮಿಸ್ ಆಗಿದ್ರಿಂದ ಬೇರೆ ಬಂದಿದ್ದೀವಿ. ಇದು ಹೇಗಿದೆ ಅಂತ ಗೊತ್ತಿಲ್ಲ, ಐಡಿಯಾನೂ ಇಲ್ಲ. ಇಲ್ಲಿ ಬಂದಮೇಲಂತೂ ತುಂಬ ಬೇಜಾರಾಯಿತು, ಯಾಕಂದರೆ ನೀರು ಸ್ವಲ್ಪನೂ ಚೆನ್ನಾಗಿಲ್ಲ, ಗಲೀಜಿದೆ.
ಏ,
ನನಗೆ ಆಡ್ಸೋಕ್ಕೆ ಇಷ್ಟ ಇರಲಿಲ್ಲ.
ಅವನು ಕಾಲು ತೋರಿಸ್ತಾವ ನನ್ನ.
ಆದರೂ ನವಿ ಪರವಾಗಿಲ್ಲ, ಮಧ್ಯದಲ್ಲಿ ಸ್ವಲ್ಪ ಕರ್ಕೊಂಡೋಗಿ ತಿಳಿ ಇರೋ ಜಾಗದಲ್ಲಿ ಆಡಿಸ್ಕೊಂಡು ಕರ್ಕೊಂಡು ಬರ್ತೀನಿ ಅಂತೇಳಿ ಆಡಿಸ್ತಾ ಇದ್ದಾರೆ ಮಕ್ಕಳನ್ನ.
ಏ, ಬಾಯಿಗೆ ಹೋಗುತ್ತೆ, ಛೀ.
ನಂಗೆ ತುಂಬ ಬೇಜಾರಾಯಿತು, ಛೇ ನಾನು ಎಂಥ ಕೆಲಸ ಮಾಡಿದೆ ಅಂತ ಅನ್ನಿಸ್ಬಿಡ್ತು.
ಮುಟ್ಬೇಡ ಕಣೋ ನೀನ್ ಬಾಯಿ ಕೈನ.
ಬಟ್ ಚೆನ್ನಾಗಿದೆ, ವೀವೆಲ್ಲ ಫುಲ್ ಸೂಪರಾಗಿದೆ. ಜನಗಳು ಎಲ್ಲೋ ಒಂದು 2-3 ಫ್ಯಾಮಿಲಿ ಅಷ್ಟೇ. ಕೆಲವರು ರೀಲ್ಸ್ ಮಾಡ್ತಾ ಇದ್ದಾರೆ, ಫೋಟೋ ತೆಗೆಸ್ಕೊತಾ ಇದ್ದಾರೆ, ಏನೇನೋ ಮಾಡ್ತಾರಲ್ಲಪ್ಪ, ವೆಡ್ಡಿಂಗ್ ಶೂಟೆಲ್ಲ ಮಾಡ್ಕೊತಾ ಇದ್ದಾರೆ. ಬಟ್ ಅಷ್ಟು ಅದಕ್ಕೆ ಚೆನ್ನಾಗಿದೆ ಅಷ್ಟೇ. ಬಟ್ ನೀರಲ್ಲಿ ಹಿಡ್ದು ಆಟ ಆಡೋದಕ್ಕಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ಏನೋ ಇಲ್ಲಿವರೆಗೂ ಬಂದಿದ್ದೀವಲ್ಲ ಅಂತ ಸ್ವಲ್ಪ ಆಡಿಸ್ತಾ ಇದ್ದಾರೆ ಅಷ್ಟೇ. ಏ ಪಾಪು ಗೆಜ್ಜೆ ನೋಡ್ಕೊ, ಹುಷಾರ್ ನವಿ.
ನಾ ಹೇಳಿಲ್ವಾ, ಎಲ್ಲೋದ್ರೂ ನಿಂಗೆ ಹಿಂಗೆ ಇರುತ್ತೆ ಈ ನೀರು. ಕೆರೆ ದಡದಲ್ಲಿ ಕೆರೆ ನೀರಂದ್ರೆ ಹಿಂಗೆ ಇರುತ್ತೆ.
ಏ ಸಾಕು ಬನ್ರಪ್ಪ.
ನೋಡಿ, ಹೋಗು.
ನಾನು ನೀರೊಳಗಡೆ ಹೋಗಿ ಆಟ ಆಡಲಿಲ್ಲ, ಯಾಕಂದರೆ ಅಷ್ಟೇನು ಚೆನ್ನಾಗಿಲ್ಲ ನೀರು. ಸುಮ್ಮನೆ ಮಕ್ಕಳು ಇಷ್ಟಪಟ್ಟಲ್ಲ ಅಂತ ಸ್ವಲ್ಪ ಹೊತ್ತು ಆಡ್ಸಿದ್ವಿ ಅಷ್ಟೇ.
ನಿನ್ ಅಣ್ಣ ನೋಡಿ ಹೆಂಗ್ ಬರ್ತಾವನೆ ಕಾಲಿಟ್ಕೊಂಡು.
ನನಗೆ ಆ ನೀರು ಚೆನ್ನಾಗಿಲ್ದೇ ಇರೋದ್ರಿಂದ ಸಾಕು ಬನ್ನಿ ಅಂತ ಹೇಳಿದೆ.
ಯಾಕೋ ಹಂಗ್ ಬರ್ತಿದ್ಯಾ ಹಿತೇಶ್?
ನನ್ನ ಚಿಕ್ಕ ಮಗ ಅಂತೂ ನೀರು ಬಿಟ್ಟು ಬರೋಕ್ಕೆ ರೆಡಿನೇ ಇಲ್ಲ, ಅಳ್ತಾ ಇದ್ದಾನೆ ಬರಲ್ಲ ಅಂತ.
ಕಾಲ್ ಮಗನೆ, ಇಷ್ಟು ನೀರ್ ಚೆನ್ನಾಗಿರಲ್ಲ ಅಂತ ಗೊತ್ತಿರ್ಲಿಲ್ಲ ನಂಗೆ.
ಆದ್ರೂ ಅವನ ಹತ್ರ ಅಳ್ತಾನೆ ಅಂಥೇಳಿ ಕರ್ಕೊಂಡು ಬಂದ್ಬಿಟ್ವಿ. ಸೊ ನನಗೆ ತುಂಬ ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ಮತ್ತೆ ಕರ್ಕೊಂಡು ಹೋಗ್ತೀನಿ ಬನ್ರಪ್ಪ ಅಂತೇಳಿ ನನ್ನ ಮಗ, ದೊಡ್ಡ ಮಗ, ಅಪ್ಪ ಮತ್ತೆ ನಾವು ಅಲ್ಲಿಗೆ ಹೋಗೋಣ ನಡಿ ಅಂತ ಹೇಳ್ದ. ಆದರೆ ಟೈಮ್ ಆಗಿಬಿಟ್ಟಿತ್ತು, ಆದ್ದರಿಂದ ಸುಮ್ಮನೆ ಮತ್ತೆ ಅಲ್ಲಿ ಹೋದ್ರೂ ಸಂಜೆ ಆಗ್ತಾ ಬಂತು, ಥಂಡಿ ಆಗುತ್ತೆ, ಚಳಿ ಆಗುತ್ತೆ, ಬೇಡ ಆಡೋದು ಅಂತೇಳಿ ಕರ್ಕೊಂಡು ಬಂದುಬಿಟ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.